ಸತ್ತ ವ್ಯಕ್ತಿಗಳ ಬಟ್ಟೆ ಬರೆ, ಆ ಇದು ಊಟದ ತಟ್ಟೆ ಲೋಟ ತಗೊಂಡು ಏನ್ ಮಾಡ್ತಾರ ಅವರು? ಏನ್ ಮಾಡ್ತಾರ ಲತಾ ಅವ್ರೆ? ಹಾ,
ಆ ಮಂಜುನಾಥ ಅಣ್ಣಪ್ಪನಿಗೆ ಗೊತ್ತದು ಎಂತ ಮಾಡ್ತಾರ, ದೇವರಿಗೆ ಗೊತ್ತದಲ್ಲ.
ಅಲ್ಲ ಯಾರೇ ಆಗ್ಲಿ.
ಅಲ್ಲ, ನನಗೆ ಅದು ಹೇಳುದು ಅದು ಅಷ್ಟು ಬೇಜಾರಾಗ್ತದೆ. ಅದು ಎಂತ ಅಂತ ಮಾತಾಡೋದು ಅವರಿಗೆ ಹೇಳಿ. ಈಗ ಇಷ್ಟೆಲ್ಲ ನಮ್ಮ ಭಾವನೆ ಈ ಲೋಕಕ್ಕೆ ಗೊತ್ತಾಗಿದ್ರೆ
ಆಯ್ತು, ಈಗ ಪೊಲೀಸರು ಬಂದ್ರು, ಇನ್ವೆಸ್ಟಿಗೇಷನ್ ಆರಂಭ ಮಾಡಿದ್ರು, ಹೌದಾ? ಕೊನೆಗೆ ಏನ್ ತೀರ್ಮಾನಕ್ಕೆ ಬಂದ್ರು ಪೊಲೀಸರು?
ಪೊಲೀಸ್ ಏನು ತೀರ್ಮಾನಕ್ಕೆ ಬಂದೇ ಇಲ್ಲಲ್ಲ.
ಹಾ,
ತೀರ್ಮಾನ ಬಂದ್ರೆ ಅದು ನಮಗೆ ರಿಸಲ್ಟ್ ಬರಬೇಕಲ್ಲ, ಏನಿಲ್ಲ.
ತನಿಖೆ ಮಾಡಿದ್ರ?
ಈಗ ಅವರೆಂತಲ್ಲ ಗಾಳಿ ಸುದ್ದಿ ಬಿಡುವಂಥದ್ದು ಎಂತಂದ್ರೆ ಅಕ್ಕಿ ಬಿಕ್ಕಿಗಳು ಮಾಡಿದ್ದಾರೆ ಅಂತೇಳಿ ನಮಗೆ ಗಾಳಿ ಬಿಡಿ ಗಾಳಿ ಸುದ್ದಿ ಬಿಟ್ಟದ್ದು ಒಬ್ಬೊಬ್ಬರ ಹೇಳಿಸಿ ಜನಗಳಿಂದ ಬಾಯಿ ಮಾತಕ್ಕೆ ಬಂದಿದ್ದು ನನಗೆ.
ಹ್ಮ್ ಹ್ಮ್
ನಾನು ಯಾವುದ್ರಲ್ಲಿ ನೋಡಲಿಲ್ಲ ಹಕ್ಕಿ ಬಿಕ್ಕಿಗಳು ಬಂದಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ.
ಹ್ಮ್
ಗಾಳಿ ಸುದ್ದಿಗೆ ಬಂದ ವಿಷಯ ನಾನು ತಿಳ್ಕೊಂಡದ್ದು, ಗಾ ಹಕ್ಕಿ ಬಿಕ್ಕಿಗಳು ಬಂದಿದ್ದಾರೆ ಅಂತೆ ಅವರು ಮಾಡಿದಂತ ಹೇಳಿ.
ಹ್ಮ್
ಹಾಗಾಗಿ ನಮಗೆ ಗೊತ್ತು ಹಕ್ಕಿ ಬಿಕ್ಕಿಗಳು ಮಾಡಿದ್ದಾರೆ ಅಂತೇಳಿ. ಈಗ ನೋಡಿ, ಸಾಧಾರಣ ಜನಕ್ಕೆ ಲಾನರ್ ಇದ್ದವರಿಗೆ, ಸ್ವಲ್ಪ ಜನ ಇದ್ದವರಿಗೆ ಸಹ ಅದನ್ನು ನೋಡೋ ಗೊತ್ತಾಗೋದಿಲ್ಲ.
ರಿಪೋರ್ಟ್ ಅಲ್ಲಿ ಹಾ
ಇಲ್ಲಿ ಹಳ್ಳಿ ಬಿಲ್ಡಿಂಗ್ ಆಗಿದೆ ನಮ್ಮ ಜಾಗದಲ್ಲಿ, ಆ ಜನಗೆ ನನ್ನ ತಂದೆಗೆ ಈಗೆಲ್ಲ ಹಿಂಸೆ ಕೊಟ್ಟಿದ್ದಾರೆ ಅಂತೇಳಿ ವಿಷಯ ಇರುವಾಗ ಹಕ್ಕಿಗಳ ಬಿಕ್ಕಿಗಳು ಹೇಗೆ ಬರುದು ಇಲ್ಲಿಗೆ? ಸಂಶಯ ಬರುದಿಲ್ಲ ಯಾರಿಗೆ.
ಸೊ ಮೊದಲಿನಿಂದ ಟಾರ್ಚರ್ ಇದ್ದದ್ರಿಂದ ನಿಮ್ಗೆ, ಹಾ ಸೊ ಮೊದಲಿಂದ ಟಾರ್ಚರ್ ಇರೋದಕ್ಕೂ ಮತ್ತು ಈ ರೀತಿಯಾಗಿ ಬರ್ಬರ ಹತ್ಯೆ ಮಾಡಿರೋದಕ್ಕೂ ನಿಮಗ್ ಗೊತ್ತು ಏನು ಅಂತ.
ಹೌದು,
ಆದ್ರೆ ಪೊಲೀಸರು ಆ ನಿಟ್ಟಿನಲ್ಲಿ ಯಾಕೆ ಅವರು ತನಿಖೆ ಮಾಡ್ಲಿಲ್ಲ?
ಗೊತ್ತಿಲ್ಲ. ಅದೇನಾದ್ರೂ ಒತ್ತಡ ಇರ್ಬೋದು ಹಿಂದುಗಡೆಯಿಂದ ಎನ್ಕ್ವೈರಿ ಮಾಡಿ ಜಾಸ್ತಿ.
ನೀವ್ ಹೇಳಿದ್ರ ಈ ತರ ಏನೋ ಒತ್ತಡ ಇತ್ತು ನಮ್ ತಂದೆಗೆ ಅಂತ ಪೊಲೀಸರ ಎದುರುಗಡೆ ಹೇಳಿದ್ರ?
ಅಲ್ಲ, ಎನ್ಕ್ವೈರಿಗೆ ಬರ್ಲಿಕ್ಕೆ ಹೇಳುದು ಹೇಗೆ? ಈಗ ನನಗೆ ನೀವು ನಿಮ್ಮ ಆಗೈತಿ, ನೀವು ಮಾಧ್ಯಮದವರು ಬಂದು ನಮ್ಮ ಹತ್ರ ಮಾತಾಡಿ, ಅವರು ಮಾತಾಡಿದ್ದಾರೆ ಹಾಗೆ ಬಂದು ನಮಗೆ ವಿಚಾರ ಮಾಡಿದ್ದಾರೆ.
ಅಂದ್ರೆ ನಿಮ್ಮನ್ನ ಎನ್ಕ್ವೈರಿಗೆ ಕರೆದಿಲ್ಲ.
ಇಲ್ಲ, ಎನ್ಕ್ವೈರಿ ಮಾಡಿದ್ರೆ ಹೇಗೆ ಹೇಳುದು ನಾವು? ಈಗ ವಿಚಾರ ಮಾಡಬೇಕಲ್ಲ ಹೀಗೆ ಅಂತೇಳಿ. ಈಗ ಈ ಎಸ್ I T ಆಫೀಸಿಗೆ ನಾವು ಇವತ್ತು ಹೋಗಿದ್ದೇವೆ, ಅಲ್ಲಿ ಕೂತ್ಕೊಂಡು ಮಾತಾಡಿದ್ರು ಅವ್ರು ನಮ್ಮ ಹತ್ರ. ಹಾ, ಎಂತ ವಿಷಯ, ಯಾವಾಗ ಆದದ್ದು, ಯಾವ ಇದಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೊಟ್ಟಿದ್ದೇವೆ, ಎಲ್ಲ ಹೇಳಿದ್ದೇವೆ ನಾವು. ಹಾ, ಆಗ ಎಂತ ಆಗಿದ್ದು ವಿಷಯ ಅಂತ ಹೇಳಿ ಹೇಳಿದರು. ಹಾಗೆ ಹೀಗೆ ಹೇಗೆ ಅಂತ ಹೇಳಿದೆ ನಾನು ಅವ್ರ ಹತ್ರ. ಹಾಗೆ ತಗೊಂಡ್ರು, ಹಿಂಬಾರ್ಗ ಕೊಟ್ಟರು, ಸೈನ್ ಹಾಕಿ ಕೊಟ್ಟರು. ಹಾಗೆ ಆದ್ರೂ ಮಾತಾಡ್ಬೇಕಲ್ಲ.
ನೀವು ಪೊಲೀಸರನ್ನ ಕೇಳಿದ್ರ ಯಾರ್ ಮಾಡಿದ್ದಿದು, ಹೆಂಗಾಯ್ತು, ಯಾಕಾಯ್ತು? ಇಲ್ಲಿಯವರೆಗೆ ನೀವು ಯಾವುದೇ ರೀತಿಯಾದಂತಹ ವಿಚಾರವನ್ನ ನಮ್ಮ ಈ ವಿಚಾರದಲ್ಲಿ ತಾವು ಒಂದು ತೀರ್ಮಾನಕ್ಕೆ ಬಂದಿಲ್ಲ, ಇನ್ವೆಸ್ಟಿಗೇಷನ್ ಮಾಡಿಲ್ಲ.
ಇಲ್ಲ ಇಲ್ಲ, ನಾವೇ ಇನ್ವೆಸ್ಟಿಗೇಷನ್ ಅಂದ್ರೆ ಅಲ್ಲಿ ಮಾತಾಡ್ಲಿಕ್ಕೆ ಹೋಗ್ಲಿಕ್ಕೆ ಈಗ ನಾವು ಆಲ್ರೆಡಿ ಅವರೇ, ಈಗ ನಾವು ಏನು ಕಂಪ್ಲೇಂಟ್ ಕೊಡದಿದ್ರೆ ಮಾತಾಡ್ಲಿಕ್ಕೆ ಒಂದು ಅಲ್ಲಿ ಗ್ರಿಪ್ ಇಲ್ಲ ಅಂತ ಹೇಳ್ಬೋದು, ಅಂದ್ರೆ ಅವ್ರಿಗೆ ಅವಕಾಶ ಇಲ್ಲ ಅಂತ ಹೇಳ್ಬೋದು. ಈಗ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು ಎನ್ಕ್ವೈರಿ ಮಾಡ್ಲಿಕ್ಕೆ ಒಂದೊಂದು ಅವಕಾಶ ಅವರಿಗೆ ಉಂಟಲ್ಲ, ನಾವು ಕೇಳುದಲ್ಲ.
ಅಲ್ಲ
ಅವರ ಬಂದ್ರೆ ನಮ್ಮಲ್ಲಿ ಎನ್ಕ್ವೈರಿ ಮಾಡ್ಬೇಕಿತ್ತಲ್ಲ. ಈಗ ನಾವು ಅವರ ಮನೆಗೆ ಹೋಗಿದ್ರೆ, ಆಫೀಸ್ಗೆ ಹೋಗಿದ್ರೆ ಕಂಪ್ಲೇಂಟ್ ಕೊಡಿದ್ರೆ ಹೌದು.
ಕೊಲೆ ಆದ ದಿವಸ ಪೊಲೀಸ್ನವರೆಲ್ಲ ಬಂದು ಸ್ಥಾನದಲ್ಲ ಎಲ್ಲ ಬಂದಿದೆ, ಬಂದು ಎಲ್ಲ ತನಿಖೆ ಆಗಿದೆ.
ಅದು ಅವತ್ತು ದಿನ, ಯಾವ ಕೊಂದ ದಿನ.
ಒಂದು ದಿನ ಮತ್ತೆ ಇದು ತನಿಖೆ ಇದಕ್ಕೆಲ್ಲ ಸ್ಟೇಷನ್ಗೆಲ್ಲ ನಮ್ಮನ್ನು ಒಮ್ಮೆ ಕರೆದಿದ್ದಾರೆ. ಕರೆದು ಹೇಳಿದ್ರು ಇದು ಕಂಪ್ಲೇಂಟ್ ತಗೊಂಡಿದ್ದಾರೆ, ಏನು ಹೇಳಲಿಲ್ಲ ಮಾತ್ರ.
ಎಷ್ಟು ವರ್ಷ ವರ್ಷ ಆದ್ಮೇಲೆ ಅವ್ರು ಸಿ ರಿಪೋರ್ಟ್ ಹಾಕಿದ್ರು?
ಈಗ ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ಕಂಪ್ಲೇಂಟ್ ಆಗಿದ್ದಲ್ಲ ಮೇಡಮ್, ಆ ಟೈಮಲ್ಲಿ ಅವರಲ್ಲಿ ಕರೆದು ಇದು ಮಾಡಿದ್ದಾರೆ ಹೊರತು ಮತ್ತೇನು ಎನ್ಕ್ವೈರಿ ಮಾಡಲಿಲ್ಲ ಅಂತ. ಈಗ ಅಷ್ಟು ಈಗ ಹಕ್ಕಿ ಬಿಕ್ಕಿಗಳಂತ ಹೇಳಿ ಸುಮ್ಮನೆ ಅಲ್ಲಿ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಬೇಕಾದಾಗಿ ನಮ್ಮ ಎನ್ಕ್ವೈರಿ ಮಾಡಿದ್ದಾರೆ, ಸರಿಯಾಗಿ ಎನ್ಕ್ವೈರಿ ಮಾಡಿದ್ದಾರೆ ಏನಿಲ್ಲ. ಅಷ್ಟಕ್ಕೆ ಮಾತ್ರ ಅಲ್ಲಿ ಎಂತ ಈಗ ಪೋಸ್ಟ್ ಮಾರ್ಟಮ್ ಟೈಮಲ್ಲಿ ಏನೆಲ್ಲ ಆಗಿದೆ ಅದಕ್ಕೆ ಸಂಬಂಧಪಟ್ಟಾಗಿ ಎನ್ಕ್ವೈರಿ ಮಾಡಿ ಆ ರಾಜೇಂದ್ರ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಯ್ತಾ, ಆ ಕಂಪ್ಲೇಂಟ್ ಪ್ರಕಾರ ಅವ್ರು ಮಾಡಿಕೊಂಡು ಹೋಗಿದ್ದಾರೆ ಅಷ್ಟೇ ಹೊರತು ನಮ್ಮ ಅದು ಎರಡ್ ಸಾವಿರದ ಕರೆಕ್ಟ್ ಅದು ವಿಷಯ ನನ್ನ ಲೆಕ್ಕದಲ್ಲಿ ಅದೇ ವರ್ಷ ಇರ್ಬೋದು ಅಂತ ಕಾಣ್ತದೆ, ಒಂದೇ ವರ್ಷದಲ್ಲಿ.
ಸಿ ರಿಪೋರ್ಟ್ ಹಾಕಿದ್ದು ವರ್ಷ ಯಾವಾಗ? ಎರಡ್ ಸಾವಿರದ ಹನ್ನೆರಡರಲ್ಲೇ.
ಹೌದೌದು, ಅದೇ ವರ್ಷದಲ್ಲಿ ಇರ್ಬೋದು, ಕಂಡ ಹೌದೌದು ಗೊತ್ತಾಗ್ಲಿಲ್ಲ ಅಂತೇಳಿ.
ಅಂದ್ರೆ ನಮಗ್ ಕಂಡಿಡಿಯಕ್ಕಾಗಿಲ್ಲ, ಯಾವ ಯಾರು ಅಂತ ಗೊತ್ತಾಗಿಲ್ಲ ಅಂತ. ಹೌದಾ?
ಹೌದು, ಹಾಗಾದ್ರೆ ಅಕ್ಕಿ ಬಿಕ್ಕಿ ಅಂತ ಹೇಳಿ ಹೇಳುದು.
ಹಾ, ಆವಾಗ ನೀವು ನೀವು ಅದ್ರ ಬಗ್ಗೆ
ಈಗ ಅಲ್ಲಿ ಡಾಕ್ಯುಮೆಂಟ್ ಓದುವಾಗ ಉಂಟಲ್ಲ, ಅದ್ರ ಪೊಲೀಸ್ ಇದು ತೆಗೆಯುವಾಗ ಅದರಲ್ಲಿ ಸಂತೋಷ ಅಂತೇಳಿ ಉಂಟು, ಇವರನ್ನು ಕೊಲೆ ಮಾಡಿದೆ ಅಂತೇಳಿ.
ಹಾ ನಾನು ಅದನ್ನೇ ಅದಕ್ಕೆ ಬರುತ್ತೆ. ಈಗ ಸೌಜನ್ಯ ಕೇಸಲ್ಲಿ ಆರೋಪಿತನಾಗಿ ಈಗ ನಿರಪರಾಧಿ ಅಂತ ಹೊರಗಡೆ ಬಂದಿರುವಂತ ಸಂತೋಷ್ ರಾವ್, ಸಂತೋಷ್ ರಾವ್ ಹೆಸರು ಆನೆ ಮಾವುತ ನಾರಾಯಣ ಯಮುನಾ ಕೊಲೆ ಕೇಸಲ್ಲಿ ಹೆಂಗ್ ಬಂತು?
ಹೌದು, ಅದೇ ನೋಡಿ, ಅಕ್ಕಿ ಬಿಕ್ಕಿಗಳು ಇಲ್ಲಿ ಉಂಟು, ಸಂತೋಷ ಸಾವು ಇಲ್ಲಿ ಉಂಟು, ನಾವು ಹೇಳಿದಕ್ಕೂ ಅಲ್ಲಿ ಹೋಟ್ಲ್ ಅದಕ್ಕೆ ಏನು ವ್ಯತ್ಯಾಸ, ಆ ಡಿಫರೆನ್ಸ್ ನೋಡಿ ಅಲ್ಲಿ.
ಸೌಜನ್ಯ ಕೊಲೆ ಆಗಿದ್ದ ಎರಡ್ ಸಾವಿರದ ಹನ್ನೆರಡು ಆಗಸ್ಟಾ?
ಹೌದು ಹೌದು, ಆಗಸ್ಟ್ ಅಲ್ಲ, ಆಗಸ್ಟ್ ಸೆಪ್ಟೆಂಬರ್ ಒಂಬತ್ತು ತಿಂಗಳು.
ಆಗಸ್ಟು ಸೆಪ್ಟೆಂಬರ್ ಸೆಪ್ಟೆಂಬರ್ ಅಲ್ಲಿ.
ಹೌದು,
ನಿಮ್ಮ ತಂದೆಯವ್ರ ಕೊಲೆ ಇದು ಆಗಿದ್ದು ಯಾವಾಗ?
ಅದೇ ಸೆಪ್ಟೆಂಬರ್ ಅಲ್ಲಿ ಚೌತಿಯ ಮರುದಿನ.
ಒಂದೇ ತಿಂಗಳಲ್ಲಿ. ಒಂದ್ ಆ
ಹೌದು, ಅಲ್ಲಲ್ಲ ಒಂದೇ ತಿಂಗಳಲ್ಲ, ಅದು ಒಂದು ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಒಂದು ಇಪ್ಪತ್ತು ದಿನ ಲೇಟು.
ಇಪ್ಪತ್ತು ದಿನ ಲೇಟು.
ಸೌಜನ್ಯ ಇಪ್ಪತ್ತು ದಿನ ಲೇಟು, ಇಪ್ಪತ್ತು ದಿನ ಮೊದಲು ನಮ್ದು, ನನ್ನೆದ್ದು ತಂದೆ ಮತ್ತೆ ಅತ್ತೆದ್ದು.
ಹಾ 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 ಸೊ ಇಪ್ಪತ್ತು ದಿನ ಹೆಚ್ಚು ಕಡಿಮೆಯಲ್ಲಿ ಈ ಸಾವುಗಳು ಸಂಭವಿಸಿದೆ.
ಹೌದೌದು ಹೌದು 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 ಹೌದು,
ಸೊ ಎರಡೂ ಪ್ರಕರಣಕ್ಕೂ ಒಬ್ಬನೇ ಆರೋಪಿ
ಅದು ಇದು ಅದಕ್ಕಾದ್ರೆ ಒಂದು ತಿಂಗಳು ಮೊದಲೇ ಇಲ್ಲ, ಇದು ಎರಡು ತಿಂಗಳು ಇಲ್ಲಿ ಮೊದಲೇ ಮೊದಲೇ ಇಲ್ಲಿ ಕೂತ್ಕೊಂಡಿದ್ದ ಅಂತ ಕಾಣ್ತೇನೆ ಅವನು ಅಲ್ಲಿ. ಇದು ಯಾವುದು ಬಾಹುಬಲಿ ಬೆಟ್ಟದಲ್ಲಿ ನಮ್ಮ ತಂದೆಯನ್ನು ಕೊಲ್ಲಿಕ್ಕೆ ಮತ್ತೆ ಅತ್ತೆಯನ್ನು ಕೊಲ್ಲಿಕ್ಕೆ ಮತ್ತೆ ಸೌಜನ್ಯ ರೆಡಿ ಮಾಡಲಿಕ್ಕೆ ಕೊಲ್ಲಿಕ್ಕೆ ರೆಡಿ ಆಗ್ಬೇಕಲ್ವ, ಅದಕ್ಕೆ ಎರಡು ತಿಂಗಳು ಮೊದಲು ಇಲ್ಲಿ ಇಲ್ಲಿ ಬೇಕಂತ ಹೇಳಿ ಧರ್ಮಸ್ಥಳ ದೇವ.
ಯಾರು? ಸಂತೋಷ್ ರಾವ್.
ಹಾ.